ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನೀವು ನೋಡ್ತಾ ಇದ್ದೀರಿ ಸಹಕಾರ ಭಾರತಿ ಸ್ಪೆಷಲ್ ನ್ಯೂಸ್. ಇದೀಗ ನ್ಯೂಸ್ ಹೆಡ್ಲೈನ್ಸ್.
ಹತ್ಯಡ್ಕ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಸಹಕಾರ ಭಾರತೀಯ 12 ಅಭ್ಯರ್ಥಿಗಳು ಕೂಡ ಗೆಲುವನ್ನು ಸಾಧಿಸ್ತಾರೆ ಅಂತ.
ಅರಸಿನಮಕ್ಕಿಯಲ್ಲಿ ಪುತ್ತಿಲ ಗರ್ಜನೆ, ಸಹಕಾರ ಭಾರತಿ ಅಭ್ಯರ್ಥಿಗಳ ಪರ ಮತಯಾಚನೆ. ಮಹಾಭಿಯಾನಕ್ಕೆ ಕೇಸರಿ ರಂಗು ತುಂಬಿದ ಪುತ್ತೂರಿನ ಹಿಂದೂ ಹುಲಿ. ಮಹಾಭಿಯಾನದಲ್ಲಿ ಸಹಕಾರ ಭಾರತಿ ಶಕ್ತಿ ಪ್ರದರ್ಶನ. ಹತ್ಯಡ್ಕ, ಶಿಶಿಲ, ಶಿಬಾಜೆ, ರೆಕ್ಯ ಗ್ರಾಮಗಳ ಬಿಜೆಪಿ ಕಾರ್ಯಕರ್ತರಲ್ಲಿ ಮುಗಿಲು ಮುಟ್ಟಿದ ಸಂಭ್ರಮ.
ಇಲ್ಲ ಅಂತ ಹೇಳಿದ್ರೆ ಅವರೊಬ್ಬ ವ್ಯಕ್ತಿ ಅಲ್ಲ, ಅವರೊಂದು ಶಕ್ತಿ.
ಪುತ್ತಿಲ, ಪುತ್ತಿಲ, ಪುತ್ತಿಲ. ಅರಸಿನಮಕ್ಕಿಯಲ್ಲಿ ಕಾರ್ಯಕರ್ತರ ಕಣ್ಮಣಿ ಅರುಣಣ್ಣನ ಹವ. ಸಮಾವೇಶಕ್ಕೆ ಹರಿದು ಬಂತು ನಾಲ್ಕು ಗ್ರಾಮಗಳ ಬಿಜೆಪಿ ಕಾರ್ಯಕರ್ತರ ದಂಡು. ಮಹಾಭಿಯಾನ ಮಹಾ ಸಕ್ಸಸ್. ಮಹಾಭಿಯಾನದ ಶಕ್ತಿ ಪ್ರದರ್ಶನ ಕಂಡು ಪತರಗುಟ್ಟುತ್ತಿದೆ ಮೈತ್ರಿ ವಿರೋಧಿ ಪಾಳಯ. ಮಹಾಭಿಯಾನದ ಮನೆ ಮನೆ ಪ್ರಚಾರಕ್ಕೆ ಮತದಾರರು ಫಿದಾ. 12ಕ್ಕೆ 12 ಸೀಟ್ ನೀವೇ ಗೆಲ್ತೀರಿ ಎಂದು ಹರಸುತ್ತಿರುವ ಮತದಾರ ಮಹಾಶಯ.
ನಮ್ಮ ಆಡಳಿತ ಬಂದ ಮೇಲೆ ಕೇವಲ 40 ಲಕ್ಷ ಇದ್ದ ಲಾಭಾಂಶ 1 ಕೋಟಿ 50 ಲಕ್ಷ ಬಂದಿದೆ. ನಾವು ಕಳೆದ 5 ವರ್ಷದಲ್ಲಿ ಇದ್ದ ಡಿವಿಡೆಂಟ್ 6% ಇದ್ದದ್ದು 12% ಆಗಿದೆ. ಅಮೃತಹಸ್ತ ಕಾರ್ಯಕ್ರಮದಲ್ಲಿ ನಿರಂತರ ಒಂದು ವರ್ಷ ಬಡ ಕುಟುಂಬಕ್ಕೆ ಕಿಟ್ಟನ್ನು ಕೊಟ್ಟಿದ್ದೇವೆ.
ಪಂಚವರ್ಷಗಳಲ್ಲಿ ಉತ್ತಮ ಆಡಳಿತ ನೀಡಿದ್ದೇವೆ. ಜಾತಿ, ಮತ, ಪಕ್ಷ ಭೇದವಿಲ್ಲದೆ ಮತದಾರರು ನಮ್ಮನ್ನು ಗೆಲ್ಲಿಸ್ತಾರೆ. ರಾಘವೇಂದ್ರ ನಾಯಕ್ ಆ್ಯಂಡ್ ಟೀಮ್ ಕಾನ್ಫಿಡೆಂಟ್ ಮಾತು.
ಸಹಕಾರ ಭಾರತೀಯ 12 ಅಭ್ಯರ್ಥಿಗಳು ನಾವು ಒಟ್ಟಾಗಿ ಮತವನ್ನು ಕೇಳ್ತಾ ಇದ್ದೇವೆ. ಇದೇ ಸಂದರ್ಭದಲ್ಲಿ ನಮ್ಮ ವಿರೋಧಿಯವರು ತಾವೊಬ್ಬರು ವಿನ್ ಆದರೆ ಸಾಕನ್ನುವಂಥ ವ್ಯಕ್ತಿಗತವಾದ ಒಂದೊಂದು ಓಟನ್ನು ಕೇಳ್ತಾ ಇರುವಂಥದ್ದು.
ಎಂಎಲ್ಎ ಪೂಂಜಾ ಪ್ರಚಾರಕ್ಕೆ ಬಂದಾಗಲೇ ವಿಪಕ್ಷಗಳು ಅರ್ಧ ಇಂಟ್ರೆಸ್ಟ್ ಕಳ್ಕೊಂಡ್ರು. ಈಗ ಮಹಾಭಿಯಾನ ಬಳಿಕ ಫುಲ್ ಅಪ್ಸೆಟ್. ಸಿಂಗಲ್ ವೋಟ್ ನನಗಾದರೂ ಹಾಕಿ ಎಂದು ಕೇಳಿಕೊಳ್ಳುತ್ತಿರುವ ಎದುರಾಳಿ ಅಭ್ಯರ್ಥಿಗಳ ಬಗ್ಗೆ ಜಾಗೃತರಾಗಿರುವಂತೆ ಮತದಾರರಿಗೆ ಸೊಸೈಟಿ ಅಧ್ಯಕ್ಷರ ಕಿವಿಮಾತು. ಇವಿಷ್ಟು ಈ ಹೊತ್ತಿನ ಸುದ್ದಿ. ಇನ್ನಷ್ಟು ಸುದ್ದಿಗಳ ಜೊತೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.